ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸ್ನೇಹಿತ Nagaraj Pattar ಮಾಡುವ ನಮಸ್ಕಾರಗಳು. ನಾನು ಇವತ್ತು ಹುಬ್ಬಳ್ಳಿಯ ಸಮೀಪ ಇರುವಂಥ ಅಗಡಿ ತೋಟಕ್ಕೆ ಹೋಗ್ತಾ ಇದ್ದೀನಿ. ಆ ಅಗಡಿ ತೋಟದ ಸಮಗ್ರ ಚಿತ್ರಣವನ್ನು ತಮ್ಮ ಮುಂದೆ ತರಲಿದ್ದೇನೆ. ಸಸ್ಯ ಸಂಪತ್ತು ಸಸ್ಯ ರಾಶಿಯಿಂದ ಸಮಗ್ರವಾಗಿ ಸುತ್ತುವರಿದಂತಹ ತೋಟ ಇದು ಅಗಡಿ ತೋಟವಾಗಿದೆ. ಸುಮಾರು ದೂರದ ಊರಿನಿಂದ ಆಗಮಿಸಿದಂತಹ ಪ್ರವಾಸಿಗರು ಇಲ್ಲಿರುವ ಸಾಂಪ್ರದಾಯಿಕ ಉಡುಗೆ ತೊಡುಗೆಗಳನ್ನು ತೊಟ್ಟು ಮನೋರಂಜಿಸುತ್ತಿದ್ದಾರೆ. ಇವರು ದೂರದ ಸಿಂಧನೂರಿನಿಂದ ಈ ಒಂದು ಅಗಡಿ ತೋಟಕ್ಕೆ ಆಗಮಿಸಿದ್ದಾರೆ. ಇದರ ಒಂದು ಯಾವ ರೀತಿಯಾದಂತಹ ಖುಷಿಯನ್ನು ಇವರಿಗೆ ತಂದು ಕೊಡ್ತಾ ಇದೆ ಅನ್ನೋದ್ರ ಕುರಿತು ಒಂದೆರಡು ಅನಿಸಿಕೆಗಳನ್ನು ಕನ್ನಡ ಉಪನ್ಯಾಸಕರಾಗಿರ್ತಕ್ಕಂಥ ಮಲ್ಲಪ್ಪ ಸರ್ ಅವರಿಂದ ತಿಳಿದುಕೊಳ್ಳೋಣ. ಸಂಕ್ರಾಂತಿಯ ದಿನದಂದು ಆಗಮಿಸಿದಂಥ ಈ ಅಗಡಿ ತೋಟದ ಸಮಗ್ರ ಚಿತ್ರಣವನ್ನು ಎಲ್ಲ ವೀಕ್ಷಕರ ಮುಂದೆ ತಂದಿಡಲಿದ್ದೇನೆ. ಅಗಡಿ ತೋಟದ ಪ್ರವೇಶವನ್ನು ಪಡಿತಾ ಇದ್ದಂತೆ ಹನ್ನೆರಡನೆಯ ಶತಮಾನದ ವಚನಕಾರರಾಗಿರ್ತಕ್ಕಂತಹ ಬಸವಣ್ಣನವರ ಮೂರ್ತಿಯನ್ನು ನಾವು ಮೊದಲನೇದಾಗಿ ಪ್ರವೇಶ ದ್ವಾರದಲ್ಲಿ ಕಾಣಬಹುದು. ಈ ಒಂದು ಅಗಡಿ ತೋಟಕ್ಕೆ ಪ್ರವೇಶ ಪಡೆಯಲು ಗೌರಿ ಕುಟೀರ ಎನ್ನುವಂತಹ ಒಂದು ಕುಟೀರ ಇದೆ. ಇದು ಟಿಕೆಟ್ ಕೌಂಟರ್ ಆಗಿದೆ. ಅಗಡಿ ತೋಟದ ಪ್ರವೇಶ ಪಡೆಯೋದಕ್ಕಾಗಿ ಈ ಗೌರಿ ಕುಟೀರದಲ್ಲಿ ಪ್ರವೇಶ ಟಿಕೆಟನ್ನು ಪಡೆಯಬೇಕು. ಮಕರ ಸಂಕ್ರಾಂತಿಯ ಪ್ರಯುಕ್ತವಾಗಿ ವಿಶೇಷವಾಗಿ ಸಿಂಗರಿಸಿದ ಹಬ್ಬದ ಚಿತ್ರಣ. ಅಗಡಿ ತೋಟ ಪ್ರವೇಶ ಪಡಿತಾ ಇದ್ದಂಗೆ ಸ್ವಾಗತ ಪಾನೀಯ. ಹಳೆ ಕಾಲದ ವಿದ್ಯುತ್ ಸರಬರಾಜು ಸ್ವಿಚ್ಗಳು. ಅಗಡಿ ತೋಟಕ್ಕೆ ಪ್ರವೇಶ ಪಡಿತಾ ಇದ್ದಂಗೆಲ್ಲ ನಮ್ಮ ಪ್ರವೇಶಾತಿಯ ಖಾತ್ರಿ ಖಾತ್ರಿಗಾಗಿ ಈ ಒಂದು ಬ್ಯಾಡ್ಜ್ ಕೊಡಲಾಗಿದೆ. ಸ್ವಾಗತ ಪಾನೀಯ. ಹಣ್ಣಿನ ಕೌಂಟರ್ಗೆ ಹೋಗುವ ಹಾದಿ.
हसरत का हाथ पकड़ लेते। हसरत तू भाग बाबा हल्लो जा।
ಹಣ್ಣಿನ ಕುಟೀರಕ್ಕೆ ಭೇಟಿ ಕೊಟ್ಟು ಸಿಹಿಯಾದ ಕಲ್ಲಂಗಡಿ ಹಣ್ಣನ್ನು ಸೇವಿಸಲಾಯಿತು. ಮುಂದಿನದಾಗಿ ಕಬ್ಬಿಣ ಗಾಣಕ್ಕೆ ಹೋಗುವಂತಹ ಹಾದಿ. ಇಲ್ಲಿ ನಾವು ಹೋಗಿ ಸಿಹಿಯಾದ ಕಬ್ಬಿಣದ ಕಬ್ಬಿಣದ ಹಾಲನ್ನು ಸೇವಿಸೋಣ. ಈ ಅಗಡಿ ತೋಟ ಸಸ್ಯ ಸಂಪತ್ತಿನಿಂದ ಕೂಡಿರ್ತಕ್ಕಂತಹ ಭವ್ಯವಾದಂತಹ ಮನಸ್ಸಿಗೆ ಆಹ್ಲಾದಕರ ನೀಡುವಂತಹ ಒಂದು ಸುಂದರವಾದಂತಹ ತೋಟವಾಗಿದೆ.
उतरो पियो આવે ને ગોધિયામ ગાલે ઉતરો મનક એને આજ ને કરતા હજાર મનક ઉપર.
ಆ ಎಲ್ಲಿ ದೋಸ್ತ ಕಮ್.
ರೇ ಫೋಟೋ ಕಾಡ್ರಿ. ಟೈರ್ ಕಾರ್ಡ್.